ಹಾಯ್, ದ್ವಿತೀಯ PUCಯ ವಿದ್ಯಾರ್ಥಿಗಳ ಪರೀಕ್ಷೆಗಳು ಇನ್ನೇನು ಇವಾಗ 7 ದಿವಸ ಅಷ್ಟೇ ಬಾಕಿ ಇದೆ, ಒಂದು ವಾರ ಅಷ್ಟೇ ಬಾಕಿ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಫಸ್ಟ್ ಸ್ಟಾರ್ಟಿಂಗ್ ಎಕ್ಸಾಮ್ಗಳು ಏನೇನಿದೆ, ಓಕೆ, ಫಾರ್ ಎಕ್ಸಾಂಪಲ್ ಇವಾಗ ಕನ್ನಡ ಎಕ್ಸಾಮ್ ಇದೆ ಫಸ್ಟ್ ಮಾರ್ಚ್ 1ಕ್ಕೆ. ಆ ಒಂದು ಫಸ್ಟ್ ಎಕ್ಸಾಮ್ಗಳು ಏನೇನು ಇರುತ್ತಲ್ಲ ಅದರ ಸಂಬಂಧಪಟ್ಟಂತೆ MCQ ಕ್ವಶನ್ಸ್ಗಳು ಮತ್ತು ಲಾಂಗ್ ಕ್ವಶನ್ಸ್ಗಳು ಇವಾಗ ಬೇಗ ಬೇಗ ನೋಡ್ಕೊಂಡ್ಬಿಡ್ರಿ. ನಾನು ಆಲ್ರೆಡಿ ನಿಮಗೆ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಏನು ಕೊಟ್ಟಿದ್ದೀನಲ್ಲ, ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳು ಬ್ಲೂ ಪ್ರಿಂಟ್ ಪ್ರಕಾರನೇ ಓದ್ರಿ. ಮತ್ತು ಇನ್ನೊಂದೇನು, ಆ ವಿದ್ಯಾರ್ಥಿಗಳಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ಇವಾಗ ಎಕ್ಸಾಮ್ಗಳು ಸಮೀಪ ಬರ್ತಾ ಇದೆ. ಇವಾಗ ಮಾರ್ಚ್ 1ಕ್ಕೆ ಎಕ್ಸಾಮ್ ಇದೆ, ಇವತ್ತು ಫೆಬ್ರವರಿ 21 ಆಯಿತಾ? ಇವಾಗ ಫೆಬ್ರವರಿ 22, 23 ಈ ಒಂದು ದಿನಗಳಲ್ಲಿ ಒಂದು ವಾರ ಏನಿದೆಯಲ್ಲ ಇವಾಗ ಇಲ್ಲಿ ನಿಮಗೆ ಟೆನ್ಷನ್ ಆಗ್ತಾ ಇರುತ್ತೆ. ಪ್ಯಾನಿಕ್ ಆಗೋಕ್ಕೆ ಹೋಗ್ಬೇಡ್ರಿ, ಬಹಳಷ್ಟು ಈಸಿಯಾಗಿ ಕ್ವಶನ್ ಪೇಪರ್ ಬರುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದಂದರೆ ಇಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮಗೆ ಇಲ್ಲಿ ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ಲಾಸಸ್ಗಳು ಬರ್ತಾ ಇರುತ್ತೆ. ಅದಷ್ಟೇ ನೋಡ್ಕೊಂಡು ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಎಕ್ಸಾಮ್ ಬರೆಯೋಕೆ ಹೋಗ್ರಿ, ಆಯಿತಾ? ನಾ ಅದೀನಿ, ನಿಮ್ಮ ಜೊತೆ ಇರ್ತೀನಿ. ಸೊ ಎಲ್ಲ ವಿದ್ಯಾರ್ಥಿಗಳು ಡೆಫಿನೆಟ್ಲಿ ಪಾಸ್ ಆಗ್ತಾರೆ, ಏನೂ ಟೆನ್ಷನ್ ಬೇಡ. ಹ್ಯಾಪಿಯಿಂದ ಎಕ್ಸಾಮ್ ಬರೆಯೋಣ. ಒಂದು ಎಕ್ಸಾಮ್ ಅನ್ನೋದು ಏನಿದಿಲ್ಲ, ಒಂದು ಹಬ್ಬ ಇದ್ದಂಗೆ ಹ್ಯಾಪಿಯಿಂದ ಎಂಜಾಯ್ ಮಾಡಿ ಎಕ್ಸಾಮ್ ಬರೆಯೋಣ. ನೀವು ಭಯ ಪಡುವ ಅವಶ್ಯಕತೆ ಏನಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿದ್ದಾನೆ ಅಂದರೆ ಇವಾಗ ಎಕ್ಸಾಮ್ಗಳು ಹೇಗೆ ಬರುತ್ತೆ, ಕ್ವಶನ್ಸ್ಗಳು ಹೇಗೆ ಬರುತ್ತೆ, ನಾನು ಇನ್ನೂ ಏನೂ ಓದಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಇವಾಗ ನಿಮಗೆ ಏನು ಆ ಒಂದು ಪ್ರಶ್ನೆ ಕಾಡ್ತಾ ಇದೆಯಲ್ಲ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಸಿಂಪಲ್, ಚಾನಲ್ ಹೋಗಿ ಚೆಕ್ ಮಾಡಿರಿ. Education Kannada ನಮ್ಮ ಚಾನಲ್ ಹೋಗಿ ಪ್ಲೇಲಿಸ್ಟ್ನಲ್ಲಿ ಹೋಗಿ ಚೆಕ್ ಮಾಡಿರಿ. ಇಲ್ಲಾಂದರೆ ಟೆಲಿಗ್ರಾಮ್ನಲ್ಲಿ ಎಲ್ಲ ನಿಮಗೆ ಅಲ್ಲಿ ಕಳಿಸ್ತಾ ಇದ್ದೇನಲ್ಲ, ಅಲ್ಲಿ ಏನು ಕಳಿಸ್ತಾ ಇದ್ದೇನೆ ಅದಷ್ಟೇ ಓದ್ಕೊಂಡ್ರೆ ಸಾಕಲ್ಲ, ಆಯಿತಾ? ಇವಾಗ ಇನ್ನೂ ಏನೂ ಓದಿಲ್ಲ ಅಂತಹ ಏನು ವಿದ್ಯಾರ್ಥಿಗಳು ಅದಾರಲ್ಲ, ನಾನು ಏನು ಕಳಿಸ್ತಾ ಇದ್ದೇನೆ ಅದೇ ಅಷ್ಟು ಓದ್ಕೊಂಡ್ರೆ ನಿಮ್ಗೆ ಏನು ಅನಿಸುತ್ತೆ, ಹಾಂ ಒಂಥರ ಕಾನ್ಫಿಡೆಂಟ್ ಬರುತ್ತೆ ನಮಗೆ. ನಾನು ಏನು ಸೆಂಡ್ ಮಾಡ್ತೇನೆ ಅದಷ್ಟೇ ಓದ್ಕೊಂಡ್ಬಿಡ್ರಿ, ಆಯಿತಾ? ಏನೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 2023ನಲ್ಲಿ ಕೂಡ ನಾವು ಅದೇ ರೀತಿ ಮಾಡಿದ್ದೀವಿ. ಸೊ ಅದೇ ರೀತಿಯಲ್ಲಿ ನಾವು ಏನಿದಿಲ್ಲ ಮಾಡಿದ್ದು ಅದರ ಪ್ರತಿಫಲ ಸಿಕ್ಕೇ ಸಿಕ್ಕಿದೆ ನಮಗೆ. ಓಕೆ, ನೀವು ಆ ಒಂದು ಪ್ರತಿಫಲ ನಿಮಗೂ ಕೂಡ ಸಿಗುತ್ತೆ. ನೀವು ಏನಿದಿಲ್ಲ ಕೀಪ್ ಆ್ಯಂಡ್ ಟಚ್ ಆಗಿರಿ, ಚಾನಲಲ್ಲಿ ಆಗುವಂಥ ಪ್ರತಿಯೊಂದು ವಿಡಿಯೋಗಳು ನೋಡ್ತಾ ಇರಿ. ನಾನು ಏನೇನು ಅಪ್ಲೋಡ್ ಮಾಡ್ತಾ ಇರ್ತೇನೆ, ಅಲ್ಲಿ ಟೆಲಿಗ್ರಾಮ್ನಲ್ಲಿ ಏನೇನು ಅಪ್ಡೇಟ್ಗಳು ಕೊಡ್ತಾ ಇರ್ತೇನೆ. Education Kannada ಅಂತ ID ಇದೆ. ಸೊ ವಿದ್ಯಾರ್ಥಿಗಳು ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಹಾಕೋರಿ. ಅಲ್ಲಿ 26 ಅಥವಾ 27,000ಕ್ಕಿಂತ ವಿದ್ಯಾರ್ಥಿಗಳಲ್ಲಿ ಆಲ್ರೆಡಿ ಅದಾರೆ ಇವಾಗ ಟೆಲಿಗ್ರಾಮ್ನಲ್ಲಿ. ಸೊ ಅಲ್ಲಿ PDFಗಳು ನಿಮಗೆ ನೋಟ್ಸ್ಗಳು ಎಲ್ಲ ಸೆಂಡ್ ಮಾಡ್ತಾ ಇರ್ತೇನೆ. ಎಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಪದೇ ಪದೇ ಹೇಳಿದ್ದೇನೆ. ಸೊ ಪ್ಲೇಲಿಸ್ಟ್ ಹೋಗಿ ಚೆಕ್ ಮಾಡಿರಿ. ಆ 3 ಪ್ಲೇಲಿಸ್ಟ್ ಅಂದರೆ ಚಾನಲಲ್ಲಿ ಪ್ಲೇಲಿಸ್ಟ್ ಅದಾವೆ. MCQ question all subject ಮೇಲೆ MCQ question 2 marks long question ಹೇಳಿದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆ ಅಂತ ಅನ್ಕೊಂಡಿದ್ದೇನೆ. ಎಕ್ಸಾಮ್ಗಳು ಸಮೀಪ ಬಂದಾಗ ಈ ರೀತಿ ಟೆನ್ಷನ್ ಆಗೋದು ಸಹಜ ಅದು, ಆಯಿತಾ? ಕ್ವಶನ್ ಪೇಪರ್ ಹೇಗೆ ಬರುತ್ತೆ, ನೀವು ಫಸ್ಟ್ ಆಗಿ ಎಕ್ಸಾಮ್ ಬರೀತಿದ್ದಾರಲ್ಲ ಬೋರ್ಡ್ ಎಕ್ಸಾಮ್, PUCನಲ್ಲಿ ನೀವು ಫಸ್ಟ್ ಆಗಿ ಎಕ್ಸಾಮ್ ಬರೀತಿದ್ದಾರೆ ಅಂದರೆ ಫಸ್ಟ್ PUCನಲ್ಲಿ ಬೋರ್ಡ್ ಎಕ್ಸಾಮ್ ಇರೋದಿಲ್ಲ, ಅದು ಅಲ್ಲಿ ನಿಮ್ಮ ಕಾಲೇಜಿನಲ್ಲಿ ನಡೆಸ್ತಾರೆ. ಇವಾಗ ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳು ಇರ್ತಾರೆ, ಡೈರೆಕ್ಟಾಗಿ ಎಕ್ಸಾಮ್ ಬರೀತಿರ್ತಾರೆ. ಸೊ ಅವರಿಗೆಲ್ಲ ಟೆನ್ಷನ್ ಆಗ್ತಾ ಇರುತ್ತೆ, ಯಾವ ರೀತಿ ಕ್ವಶನ್ ಪೇಪರ್ ಇರುತ್ತೆ, ಹೇಗಿರುತ್ತೆ ಅಂತ. ನಾ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದ್ದೇನೆಲ್ಲ, 80 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ, ಸಿಂಪಲ್ ಇರುತ್ತೆ. ಇಲ್ಲಿ 20 ಮಾರ್ಕ್ಸ್ ನಿಮಗೆ ಏನಿದಿಲ್ಲ, 25 ಇಲ್ಲಾಂದರೆ 20 ಮಾರ್ಕ್ಸ್ ನಿಮಗೆ ಇಲ್ಲಿ MCQ ಕ್ವಶನಲ್ಲಿ ಇರುತ್ತೆ.
MCQ ಕ್ವಶನಲ್ಲಿ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರಬೇಕು. ಎಲ್ಲ ಕ್ವಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇನ್ನೊಂದೇನು, MCQ ಕ್ವಶನಲ್ಲಿ ನೀವು ಆನ್ಸರ್ ಮಾಡುವಕ್ಕಿಂತ ಮುಂಚೆ ನಿಮಗೆ ಬರುತ್ತೋ ಇಲ್ಲೋ ಅಂತ ನೋಡ್ಕೊಳ್ಳಿ. ಇವು ಪ್ರಶ್ನೆ ಗೊತ್ತಿಲ್ಲ ಅಂದರೆ ಆ ಒಂದು ಪ್ರಶ್ನೆ ಸಂಖ್ಯೆ ಹಾಕ್ರಿ, ಬಟ್ ಆಪ್ಷನ್ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಯಾವಾಗ ನೆನಪು ಬರುತ್ತೆ ಕರೆಕ್ಟ್ ಆನ್ಸರ್ ಇದೆ ಅಂತ ಆಪ್ಷನ್ ಹಾಕೊಳ್ಳಿ. ಯಾಕಂದರೆ ಇಲ್ಲಿ 20 ಮಾರ್ಕ್ಸ್ ನಿಮಗೆ 1 ಮಾರ್ಕ್ಸ್ನಲ್ಲಿ ಬರಬೇಕು. ಯಾಕಂದರೆ ಅಲ್ಲೇ ಇರುತ್ತೆ ಎಲ್ಲವೂ, ಅಲ್ಲೇ ಮೇಲ್ಗಡೆನೇ ಕೊಟ್ಟಿರ್ತಾರೆ, ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ. ಅಲ್ಲಿ ನೀವು ಸರಿಯಾಗಿ ನೋಡಿಕೊಂಡು ಆನ್ಸರ್ ಮಾಡಬೇಕಾಗಿರುತ್ತೆ. ಮತ್ತು ಇನ್ನೊಂದೇನು, MCQ questions ಕೊಟ್ಟಿದ್ದಾರಂದರೆ ಇವಾಗ ಖಾಲಿ ಬಿಟ್ಟ ಸ್ಥಳ ಮತ್ತು ಹೊಂದಿಸಿ ಬರೀರಿ ಕೊಟ್ಟಿದ್ದಾರಂತ ನೀವು ಬೇಗ ಬೇಗ ಏನಿದಿಲ್ಲ ಹಾಗಕ್ಕೆ ಹೋಗ್ಬೇಡ್ರಿ, ಕರೆಕ್ಟ್ ಆನ್ಸರ್ ಬರೀಬೇಕು. ನಾನು ಆಲ್ರೆಡಿ ಹೇಳಿದ್ದೇನೆ, ಎಲ್ಲ ಸಬ್ಜೆಕ್ಟ್ ಮೇಲೆ MCQ question ಮೇಲೆ ವಿಡಿಯೋ ಮಾಡಿದ್ದೇನೆ, ಮ್ಯಾಥ್ಸ್ ಆಫ್ ಫಾಲೋಯಿಂಗ್ ಕ್ವಶನ್ ಮೇಲೆ, ಖಾಲಿ ಬಿಟ್ಟ ಸ್ಥಳ, ಒನ್ ವರ್ಡ್ ಕ್ವಶನ್ ಮೇಲೆ ಒಂದೇ ವಿಡಿಯೋನಲ್ಲಿ ಎಲ್ಲವೂ ಹೇಳ್ಬಿಟ್ಟಿದ್ದೇನೆ, ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ. ಪ್ರಶ್ನೆಗೆ ಕರೆಕ್ಟ್ ಆನ್ಸರ್ ಏನಿರುತ್ತೆ ಅದೇ ಆಪ್ಷನ್ ಹಾಕ್ರಿ. ಓಕೆ, ಸುಮ್ಮನೆ ನಿಮಗೆ ಅನಿಸಿದ್ದು ಆಪ್ಷನ್ಸ್ಗಳು ಹಾಕಕ್ಕೆ ಹೋಗ್ಬೇಡ್ರಿ. ಇದು ಆ್ಯನ್ಯುವಲ್ ಎಕ್ಸಾಮ್ ಇದೆ, ಮಿಸ್ಟೇಕ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿರಿ. ನಿಮ್ಮ ಪ್ರವೇಶ ಪತ್ರ ಆಗಿರ್ಬೋದು, ನಿಮ್ಮ ಯಾವುದಾದ್ರೂ ಒಂದು ಪೆನ್ ಯೂಸ್ ಮಾಡಬೇಕು, ಬ್ಲ್ಯಾಕ್ ಆರ್ ಬ್ಲೂ. ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಕೂಡ ಯೂಸ್ ಮಾಡಿದರೆ ಅದು ಅಲೌ ಇರೋದಿಲ್ಲ. ಬ್ಲ್ಯಾಕ್ ಯೂಸ್ ಮಾಡಿದರೆ ನೀವು ಬ್ಲ್ಯಾಕೇ ಯೂಸ್ ಮಾಡಬೇಕು ಅಪ್ ಟು ನಿಮ್ಮ ಎಕ್ಸಾಮ್ ಮುಗಿಯೋವರೆಗೆ. ಸೊ ಬ್ಲೂ ಪೆನ್ ನೀವು ಯೂಸ್ ಮಾಡಿದರೆ ಬ್ಲೂ ಪೆನ್ನೇ ಬರೀಬೇಕಾಗುತ್ತೆ ಅಪ್ ಟು ನಿಮ್ಮ ಎಲ್ಲ ಆನ್ಸರ್ ಶೀಟ್ನಲ್ಲಿ ಬ್ಲೂನಲ್ಲಿ ಆನ್ಸರ್ ಇರಬೇಕು. ನೋಡಿ, ರಿಜಿಸ್ಟ್ರೇಷನ್ ನಂಬರ್ ಸರಿಯಾಗಿ ಹಾಕಿ, ನೋಂದಣಿ ನಂಬರ್ ಇರುತ್ತೆ ಅಲ್ಲಿ ಮೇಲ್ಗಡೆ ಹಾಕ್ರಿ, ಸಬ್ಜೆಕ್ಟ್ ಕೋಡ್ ಹಾಕ್ರಿ, ನಿಮ್ಮ ನೇಮ್ ಹಾಕ್ರಿ. ಸರಿಯಾಗಿ ಏನಿದಿಲ್ಲ ಸ್ಲೈಡ್ ಮಾಡಿರಿ. ಅದಕ್ಕೆ ಅಲ್ಲಿ ನಿಮಗೆಲ್ಲ ಹೇಳ್ತಾರೆ, ಕೊಠಡಿಯಲ್ಲಿ ಎಕ್ಸಾಮ್ ಸೆಂಟರ್ನಲ್ಲಿ ಎಲ್ಲ ಹೇಳ್ತಾರೆ, ಸಿಬ್ಬಂದಿ ಇರ್ತಾರೆ ಒಬ್ಬರು, ಅಲ್ಲೆಲ್ಲ ಹೇಳ್ತಾರೆ. ಸೊ ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟೆಲ್ಲ ನಿಮಗೆ ನಾನು ಕಾನ್ಫಿಡೆಂಟ್ ನೀಡ್ತಾ ಇದ್ದೇನೆ ಅಂದರೆ ನೀವು ಏನು ಮಾಡಬೇಕು, ಚಾನಲ್ಗೆ ಕೀಪ್ ಇನ್ ಟಚ್ ಆಗಿರಿ. ನಾನು ಹೇಳುವಂಥ ಪ್ರತಿಯೊಂದು ವಿಡಿಯೋಗಳು ನೋಡ್ರಿ. ನಾನು ಹೇಳಿರುವಂಥ ಏನು ಇಂಪಾರ್ಟೆಂಟ್ ಕ್ವಶನ್ಸ್ಗಳಲ್ಲಿ ಟೆಲಿಗ್ರಾಮ್ನಲ್ಲಿ ಸೆಂಡ್ ಮಾಡ್ತೇನಲ್ಲ, ಅದಕ್ಕೆ ನೋಡ್ತಾ ಇರಿ, ಅದನ್ನು ನೋಡ್ತಾ ಇರಿ ಸಾಕು ಸ್ನೇಹಿತರೆ. ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ನೀವು ಪಾಸ್ ಆಗ್ತೀರಾ. ಅದು ಪ್ರೈವೇಟ್ ಆಗಿರ್ಬೋದು, ರಿಪೀಟರ್ಸ್ ಆಗಿರ್ಬೋದು, ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಟೆನ್ಷನ್ ಬೇಡ, ಎಕ್ಸಾಮ್ ಅನ್ನೋದು ಒಂದು ಹಬ್ಬ ಇದ್ದಂಗೆ ಎಂಜಾಯ್ ಮಾಡಿ ಎಕ್ಸಾಮ್ ಬರೀರಿ, ಹ್ಯಾಪಿಯಿಂದ ಇರಿ, ಪಾಸಿಟಿವ್ ಥಿಂಕಿಂದ ಎಕ್ಸಾಮ್ಗೆ ಹೋಗ್ರಿ, ಭಯದಿಂದ ಹೋಗಕ್ಕೆ ಹೋಗ್ಬೇಡ್ರಿ, ಟೆನ್ಷನ್ ಆಗುತ್ತೆ. ಹ್ಯಾಪಿಯಿಂದ ಎಕ್ಸಾಮ್ ಬರೆಯೋಕೆ ಹೋಗ್ರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ best of luck. Thank you so much.